ಈಗ ಮುಂದಿಂದು ಮಗ್ಗಣ ಗುಣಟಾನೇಯಂ ಚೌದೇಶಿಯ ಹವಂತಿತ ಅಶುದ್ಧನಯ ವಿಜ್ಞೇಯ ಸಂಸಾರಿ ಸರ್ವೇ ಶುದ್ಧ ಶುದ್ಧನಯ. ನಾ ಇನ್ನು ಭಾಳ ಐತದು, ನಾ ಸಂಕ್ಷಿಪ್ತದಾಗ ಹೇಳ್ತೇನೆ, ಯಾಕಂದ್ರೆ 3 ದಿನದೊಳಗೆ ದ್ರವ್ಯಸಂಗ್ರಹ ಮುಗಿಸ್ಬೇಕಂತ ಪ್ರಯತ್ನ ಮಾಡ್ತೇನೆ. ಸಂಸಾರಿ ಜೀವಿಗಳಿಗೆ ಅಶುದ್ಧನಯದಿಂದ ಮಾರ್ಗಣಸ್ಥಾನ, ಗುಣಸ್ಥಾನ, ಆಮೇಲೆ 14 ಮಾರ್ಗಣಸ್ಥಾನ, ಗುಣಸ್ಥಾನ, ಮಾರ್ಗಣಸ್ಥಾನ, ಜೀವ ಸಮಾಸ ಈ ಸಂಸಾರಿ ಜೀವಿಗಳಿಗೆ ಮಾತ್ರ ಇರ್ತದೆ. ಈ ಸಂಸಾರಿ ಜೀವಿಗಳು ಅಶುದ್ಧನೆಯ, ನಾವೆಲ್ಲರೂ ಅಶುದ್ಧನೆಯದಾಗದೆ ಗುಣಸ್ಥಾನನೂ ಅಶುದ್ಧನೆಯ, ಮಾರ್ಗಣಸ್ಥಾನನೂ ಅಶುದ್ಧನೆಯ, ಜೀವ ಸಮಾಸನೂ ಕೂಡ ಅಶುದ್ಧನೆಯ. ನಾವೆಲ್ಲರೂ ಅಶುದ್ಧ ಅದೇವ್ರಿ, ನಾವಿನ್ನೂ ಶುದ್ಧ ಆಗಿಲ್ಲ. ಅದಕ್ಕೆ ಶುದ್ಧ ಆಗ್ಬೇಕಂತೇಳಿ ದ್ರವ್ಯ ಸಂಗ್ರಹವನ್ನ ಕಲಿಬೇಕು. ತಹ ಹಾಗೆ ಸಂಸಾರಿ ಜೀವಿಗಳು ಅಶುದ್ಧನೆಯದಿಂದ ಮಗ್ಗಣ್ಣ ಮಾರ್ಗಣ ಸ್ಥಾನ ಗುಣಠಾಣೀಯಂ ಗುಣಸ್ಥಾನದ ಅಪೇಕ್ಷೆಯಿಂದ ಚೌದಶ ಹವಂತಿ 14 ಪ್ರಕಾರವಾಗುತ್ತದೆ. ಶುದ್ಧನೆಯ ಶುದ್ಧ ನಿಶ್ಚಯದಿಂದ ಭೂಶುದ್ಧ ನಿಯಮತಃ ಶುದ್ಧವೆಂದು ವಿಜ್ಞೇಯ ತಿಳಿಯಬೇಕು. ಇಲ್ಲಿ ಏನ್ ಹೇಳ್ತಾರಂದ್ರ, ನಾವೀಗ ಅನ್ವೇಷಣೆ ಮಾಡೋದು, ಶೋಧನೆ ಮಾಡೋದು, ಹುಡುಕುವುದು, ಪತ್ತೆ ಹಚ್ಚೋದು. ಏಕೇಂದ್ರದಾಗ ಯಾರದ ಏಕೇಂದ್ರ ಪರ್ಯಾಯದಿಂದ ಎರಡೇಂದ್ರಿ, ಮೂರೇಂದ್ರಿ, ನಾಲ್ಕೇಂದ್ರಿ ಎಲ್ಲ ಮಾರ್ಗಣದೊಳಗೆ. ನಾವು ಮಾರ್ಗಣ ಅಂದ್ರೆ ಗೊತ್ತಿಲ್ಲ ನಿಮ್ಗೆಲ್ಲರಿಗೂ. ಗತಿ ಮಾರ್ಗಣ, ಇಂದ್ರಿಯ ಮಾರ್ಗಣ, ಕಾಯ ಮಾರ್ಗಣ, ಯೋಗ ಮಾರ್ಗಣ, ವೇದ ಮಾರ್ಗಣ, ಕಷಾಯ ಮಾರ್ಗಣ, ಜ್ಞಾನ ಮಾರ್ಗಣ, ಸಂಯಮ ಮಾರ್ಗಣ, ದರ್ಶನ ಮಾರ್ಗಣ, ಲೇಷ ಮಾರ್ಗಣ, ಭವ್ಯತ್ವ ಮಾರ್ಗಣ, ಸಮ್ಯಕ್ತ್ವ ಮಾರ್ಗಣ, ಸಂಗಿ ಮಾರ್ಗಣ, ಆಹಾರ ಮಾರ್ಗಣ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳಿದ್ರಿ ನೀವೆಲ್ಲ, ಹೌದಿಲ್ಲ? ಈ 14 ಮಾರ್ಗಣಗಳು ಅದು. ಎಷ್ಟು ಮಾರ್ಗಣಗಳು? ಈ ಮಾರ್ಗಣದೊಳಗ ನಾವು ಈಗ ಆತ್ಮನು ಉತ್ಥಾನ, ಉತ್ಥಾನ ಅಂದ್ರೆ ಗುಣಸ್ಥಾನ, ಉತ್ಥಾನ ಅಂದ್ರೇನು? ಗುಣಸ್ಥಾನ. ಥರ್ಮಾಮೀಟರ್ ಇದ್ದಂಗೆ, ಥರ್ಮಾಮೀಟರ್ ನಿಮ್ಗೆ ಜ್ವರ ಬಂದಾಗ ಹಿಂಗೆ ನೋಡಿದ್ರೆ ಜ್ವರ ಎಷ್ಟು ಅನ್ನೋದು ಕಾಣ್ತೈತಿಲ್ಲ, ಅದಕ್ಕೇನಂತಾರೆ ಗುಣಸ್ಥಾನ ಅಂತ ಹೇಳೋದು. ಅಂದ್ರೆ ನಿಚ್ಚಣಿಕೆ ಏರೋದು, ಏರ್ಕೊಂತ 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 ಮ್ಯಾಲೆ ಹೋಗೋದು, ಮ್ಯಾಲೆ ಏರ್ಕೊಂತ ಹೋಗಿ ಮತ್ತೇನ್ ಮಾಡೋದು? ಉಪಶಮ ಇದ್ರೆ ಕೆಳಗಿಳೋದು, ಕ್ಷಪಕ್ಷರ ಇದ್ರೆ ಮ್ಯಾಲೆ ಏರೋದು. ಇದಕ್ಕಂತಾರು ಗುಣಸ್ಥಾನ. ಗುಣಸ್ಥಾನ ಯಾವಾಗಲೂ ಕೂಡ ನಮ್ಮ ನೆನಪಿಟ್ಟುಕೊಳ್ಬೇಕು. ಗುಣಸ್ಥಾನ ಇದ್ರೆ ನಮಗೆಲ್ಲ ತಿಳುವಳಿಕೆ ಇದ್ರೆ ಯಾರು ಏನು ತಪ್ಪು ಮಾಡ್ತಾರೋ, ಯಾರೇನು ನನ್ನ ಆತ್ಮದೊಳಗೆ ಎಷ್ಟು ಅವಗುಣ ಅದಾವು, ನಾನು ಎಷ್ಟು ಇನ್ನೂ ನನ್ನ ಪರಿಣಾಮ ಬರಬೇಕು, ನಾ ಇನ್ನೂ ಗುಣಸ್ಥಾನ ಎಷ್ಟು ಇರಬೇಕು, ನನ್ನ ಆತ್ಮದೊಳಗೆ ಎಷ್ಟು ಆಲೋಚನೆ ಮಾಡ್ಕೊಳ್ಬೇಕು, ನನ್ನ ಆತ್ಮದೊಳಗೆ ಲೇಷ ಆಗಲಿ, ಗತಿ ಆಗಲಿ, ಇಂದ್ರಿಯ ಆಗಲಿ, ಕಾಯಿ ಆಗಲಿ ಎಷ್ಟು ಒಳಗಡೆ ಅದೀನಿ, ನನ್ನಷ್ಟಕ್ಕೆ ನಾನು ಪರೀಕ್ಷೆ ಮಾಡ್ಕೊಳ್ಬೇಕು. ಇದಕ್ಕೆ ಏನಂತಾರೆ ಗುಣಸ್ಥಾನ. ಏನಂತಾರೆ ಅಕ್ಕ?
ಇಲ್ಲಿ ಶುದ್ಧ ನಯ, ಶುದ್ಧ ನಿಶ್ಚಯನಯದಿಂದ ಜೀವಗಳು ನಿಯಮದಿಂದ ಶುದ್ಧವೆಂದು ತಿಳಿಬೇಕು. ನಾವೆಲ್ಲರೂ ಮೂರು ಲೋಕದೊಳಗೆ ಆತ್ಮ ಚೇತನಾತ್ಮ ಚೇತನಾತ್ಮ ಅಂತ ಹೇಳ್ತಿರಲ್ಲ, ಅವೆಲ್ಲ ಪರಮಾತ್ಮ ಭಗವಂತ ಭಗವನಾತ್ಮ ಭಗವನಾತ್ಮ ಅಂತ ಹೇಳ್ತಾರಲಿಲ್ಲ, ಅವೆಲ್ಲ ಶುದ್ಧ ಆತ್ಮ ಅದಾವ. ಏನದಾವ? ಶುದ್ಧಾತ್ಮ. ಕರ್ಮದಿಂದ ಇರೋದಕ್ಕೆ ಅಶುದ್ಧಾತ್ಮ. ಹೀಗಾಗಿ ವ್ಯವಹಾರ ನಯದಿಂದ ಹೇಳ್ತಾರೋ ಎಲ್ಲ ಜೀವಗಳು ನಿಯಮದಿಂದ ಶುದ್ಧದವು, ಎಲ್ಲ ಜೀವಗಳು ನಿಯಮದಿಂದ ಅಶುದ್ಧನೂ ಅದವು, ಅಶುದ್ಧನೂ ಅದವು, ಶುದ್ಧನೂ ಅದವು. ಶುದ್ಧ ಇದ್ದಿದ್ದು ಅಶುದ್ಧ ಆಗ್ತಾವು, ಅಶುದ್ಧ ಇದ್ದಿದ್ದು ಏಯ್ ಸರಿಯಾಗಿ ಹೇಳ್ರಲ್ಲ, ಶುದ್ಧ ಇದ್ದಿದ್ದು ಶುದ್ಧ ಆಗಿ ಹೋಗ್ಬಿಡ್ತಾವ. ಈ ರೊಟ್ಟಿ ಮಾಡಿದಾಗ ಮತ್ತೆ ಅದನ್ನ ಏನು ಮತ್ತೆ ರೊಟ್ಟಿ ಮಾಡ್ತಿದ್ದಿ? ಏ ಮಾಡಿ ಮಾಡಿ ಏನಾಗಲ್ಲ, ರೊಟ್ಟಿ ಆಗಿದ್ರೆ ಮತ್ತೆ ರೊಟ್ಟಿ ಹಾಕತ್ತೇನದ ಮಾಡಿ ಎಲ್ಲ ಕರ್ರಗಾಗತ್ ನೋಡಿ, ಸುಟ್ಟು ಮತ್ತೆ ಭಸ್ಮ ಆಗ್ತೈತಿ ನೋಡಿ, ತಿನ್ನಾಕ ಬರ್ತೈತಿ, ಮತ್ತದು ಬರ್ತೈತಿ ರೊಟ್ಟಿ ಬರೋದಿಲ್ಲ. ಒಮ್ಮೆ ಶಾಂಡ್ಗಿ ಮಾಡಿಂದ ಮತ್ತೊಂದು ಶಾಂಡ್ಗಿ ಮಾಡೋದು, ಮತ್ತೆ ಯಾರು ಬೀಗರು ಬಂದ್ರೆ ಮತ್ತೆ ಅದನ್ನ ಹಂಗೆ ಇದು ಮಾಡ್ಕೊಡ್ತೀರ ಅಷ್ಟೇ. ಶಾಂಡ್ಗಿನ ಮೊದಲ ಹಿಂಗೆ ಹಿಂಗೆ ಮಾಡಿ ಶಾಂಡ್ಗಿ ಮಾಡಿರ್ತಿದ್ವಿ, ಅರವ್ಯಾಗ ಹಿಂಡಿ ಹಿಂಡಿ ಶಾಂಡ್ಗಿ ಮಾಡಿರ್ತಿ, ಕೈಲ ಶಾಂಡ್ಗಿ ಮಾಡಿರ್ತಿದ್ವಿ, ಅದನ್ನ ಕರ್ದಿರಂಗಿಲ್ಲ. ಬೀಗರು ಬಂದಾಗ ಅಷ್ಟೇ ಕರ್ದಿರ್ತಿದ್ವಿ. ಮೊದಲ ಕರ್ದಿಟ್ರೆ ಮುಸುಳು ಹತ್ತಿ ಹೋಗಿತ್ತ, ಎಲ್ಲ ಹೌಸ್ಗಟ್ಟು ಹೋಗಿತ್ತ, ಅದನ್ನ ಯಾರು ತಿಂತಾರೆ ಶಾಂಡ್ಗಿನ? ಹೌದನಿಲ್ಲ. ಅವ್ರು ಬಂದಾಗ ಡಬ್ಬ್ಯಾಗ ಸ್ಟೀಲ್ ಡಬ್ಬ್ಯಾಗ ಇಟ್ರೆ ಬೀಗರು ಬಂದಾಗ ನಾಲ್ಕು ತೆಗೆದು ಚೆನ್ನಾಗಿ ಹೌದಪ್ಪ ಬೀಗ್ತಿ ಚಲೋ ಅದಾಳ ನೋಡ ಅಂತ ಹೇಳಿ ಹೋಗ್ತಾರೆ. ಏನು ತಿಳಿತು ಬೀಗ್ತಿ? ಶಾಂಡ್ಗಿ ಒಂದೇ ಸಲ ಕರಿತಾರೆ, ಎರಡು ಸಲ ಕರೆಯಂಗಿಲ್ಲ. ಶುದ್ಧ ಆಗಿದ್ದು ಶುದ್ಧ ಆಗ್ಬಿಡ್ತಾವ. ಮತ್ತೆ ಶುದ್ಧ ಮಾಡಿದ್ದು ಮತ್ತೆ ಶುದ್ಧ ಮಾಡಕ್ ಹೋದ್ರ ಆಗೋದಿಲ್ಲ. ಅದಕ್ಕೆ ನೀವು ಭಾರಿ ಒಂದು ವರ್ಷ ಮಟ್ಟ ಏನು ಮಾಡ್ಬೇಕನ್ನೋದು ಎಲ್ಲ ಕಲಾ ಇರ್ತೈತಿ ನಿಮ್ಗೆ, ಹೌದನಿಲ್ಲ? ಮನ್ಯಾಗ ಶಾಂಡ್ಗೆ ಅದಾವನಿಲ್ಲ ಆಯ್ತಂತ, ಅದಕ್ಕೆ ಒಂದು ವರ್ಷ ಶಾಂಡ್ಗಿ ತಿನ್ಬಾರ್ದ. ಒಂದು ವರ್ಷದ ಶಾಂಡ್ಗಿ, ಒಂದು ವರ್ಷದ ಉಪ್ಪಿನಕಾಯಿ ಅವೆಲ್ಲ ಏನಾಗ್ತಾವ ಅಂದ್ರೆ ತ್ರಸ್ ಜೀವ ಉತ್ಪನ್ನ ಆಗ್ತಾವ. ಮೈಕ್ರೋಸ್ಕೋಪ್ ತಗೋರಿ, ಕುರ್ಕುರಿ ಕುರ್ಕುರಿದಾಗ ಹಂಗೆ ಕಾಣ್ತಾವಲ್ಲ, ಹಂಗೆ ಶಾಂಡ್ಗೆ ಕಾಣ್ತಾವ ಶಾಂಡ್ಗೆ. ಅವು ಎರಡು ಇಂದ್ರಿಯ ಜೀವ ಇರ್ತಾವ. ಅದನ್ನ ತಿಂದ್ರೆ ಮಾಂಸ ಭಕ್ಷಣ ಏನಂತಾರ ಅದಕ್ಕೆ? ಏನು ತಿಳಿತು? ಇಲ್ಲಿ ಬರಲ್ಲ ಈಗ ಮಗ್ಗಣ ಮಾರ್ಗಣ ಸ್ಥಾನ. ಈ ರೀತಿಯಾಗಿ ಯಾವುದರ ಮೂಲಕ ತಿಳ್ಕೊಳ್ಬೇಕನ್ನೋದು ನಾನು ಲಘು ಲಘು ಹೇಳ್ತೇನೆ. ಗತಿ ಮಾರ್ಗಣ ಅಂದ್ರೆ ಗತಿ ನಾಮಕರ್ಮದ ಉದಯದಿಂದ ಆಗೋದಕ್ಕೆ ಗತಿ ಮಾರ್ಗಣ ಅಂತ ಹೇಳ್ತಾರೋ. ದೇವಗತಿ, ಮನಸ್ಗತಿ, ನರಗತಿ, ತಿರ್ಯಂಚಗತಿ. ಇಂದ್ರಿಯ ಮಾರ್ಗಣ ಅಂದ್ರೆ ಏಕೇಂದ್ರಿ, ದ್ವಿಯೇಂದ್ರಿ, ತೀನೇಂದ್ರಿ, ಚತುರೇಂದ್ರಿ, ಪಂಚೇಂದ್ರಿ, ಸ್ಪರ್ಶನೇಂದ್ರಿ, ರಸನೇಂದ್ರಿ, ಘ್ರಾಣೇಂದ್ರಿ, ಚಕ್ಷೇಂದ್ರಿ. ಕಾಯ ಮಾರ್ಗಣ ಅಂದ್ರೆ ಪೃಥ್ವಿಕಾಯ, ಜಲಕಾಯ, ವಾಯುಕಾಯ, ಅಗ್ನಿಕಾಯ, ವನಸ್ಪತಿಕಾಯ. ಆಮೇಲೆ ಈ ರೀತಿಯಾಗಿ ತಗೊಳ್ಬೇಕು. ಯಾಕಂದ್ರೆ ಇದನ್ನ ತ್ರಸಕಾಯ ಅಂದ್ರೆ ತ್ರಸಕಾಯ, ಸ್ಥಾವರಕಾಯ. ಯೋಗ ಮಾರ್ಗಣ ಅಂದ್ರೆ ಮನೆ ಯೋಗ, ಸತ್ಯ ಮನೆ ಯೋಗ, ಅಸತ್ಯ ಮನೆ ಯೋಗ, ಉಭಯ ಮನೆ ಯೋಗ, ಅನುಭವ ಮನೆ ಯೋಗ. ಸತ್ಯ ಮನೆ ಯೋಗ ಅಂದ್ರೆ ಯಥಾರ್ಥವಾಗಿ ತಿಳಿಯುವುದಕ್ಕೆ ಸತ್ಯವೆನಿಸಿದೆ. ಅದಕ್ಕೆ ನೀರನ್ನು ನೀರನ್ನೋದು ಸತ್ಯ ಮನೆ ಯೋಗ. ಅಸತ್ಯ ಮನೆ ಯೋಗ ಅಂತಂದ್ರೇನು? ಆ ದೂರಿಂದ ಬಿಸಿಲು ಗುದುರೆ ಕಾಣ್ತೈತಿ, ಅದು ಅಡಿಯೊಳಗೆ ರೇತ್ ಇರ್ತೈತಿ, ಒಂದು ಚಿಗುರು ಇರ್ತೈತಿ, ನೀರಡಿಕೆ ಭಾಳ ಇರ್ತೈತಿ, ಅದು ನೋಡಿ ಓಡ್ತೈತಿ ನೀರು ಕುಡಿಯಕಂತೇಳಿ. ಅಲ್ಲಿ ಹೋಗಿ ನೋಡ್ತೈತಿ, ಮರಣ ಆಗಿಬಿಡ್ತೈತಿ. ಯಾಕಂತಂದ್ರ ಮೊದಲ ನೀರಡಿಕೆ ಆಗಿರ್ತೈತಿ. ಅಸತ್ಯ ಕಾಣೋದಕ್ಕೆ ಅಸತ್ಯ ಅಂತ ಹೇಳ್ತಾರೆ. ಅದಕ್ಕೆ ಏನಂತಾರೆ? ಬಿಸಿಲು ಕುದುರೆ. ಏನಂತಾರೆ ಅದಕ್ಕೆ?
ಉಭಯ ಮನೆಯೋಗ ಅಂದ್ರೆ ಸತ್ಯ ರೂಪ ಅಸತ್ಯ ರೂಪ. ನೀವೆಲ್ಲರೂ 3 ಗಂಟೆಗೆ ಬರ್ತೀನಿ ಅಂತ ಹೇಳ್ತೀರಿ, ಬರೋದು ನೀವು 3 ಗಂಟೆಗೆ ಬರ್ತೀರಿ. ಒಂದೊಂದರ 3ಕ್ಕೆ ಕೇಳಿದ್ರೆ 4ಕ್ಕೆ ಬರ್ತಾರೆ, 4ಕ್ಕೆ ಕೇಳಿದ್ರೆ 5ಕ್ಕೆ ಬರ್ತಾರೆ. ಇದು ಮೈಸೂರಲ್ಲಿ ಕರೆಕ್ಟ್ ಟೈಮ್ ಅದ. ಇದು ಸತ್ಯನೂ ಹೇಳ್ತಾರೋ ಅಸತ್ಯನೂ ಹೇಳ್ತಾರೆ. ಇದಕ್ಕೆ ಉಭಯ ಮನೆಯೋಗ ಅಂತ ಹೇಳ್ತಾರೆ. ಏನಂತಾರೆ ಇದಕ್ಕೆ? ಉಭಯ ಮನೆಯೋಗ. ಜ್ಞಾನ ಸತ್ಯವೂ ಐತಿ, ಜ್ಞಾನ ಅಸತ್ಯವೂ ಐತಿ. ಅನುಭಯ ಮನೆಯೋಗ. ಅನುಭಯ ಮನೆಯೋಗ ಅಂತಂದ್ರೇನು? ಸುಳ್ಳನ್ನು ಹೇಳ್ತಾರೋ ಕೆರೆನೂ ಹೇಳ್ತಾರೆ, ಸತ್ಯನೂ ಹೇಳ್ತಾರೋ ಅಸತ್ಯನೂ ಹೇಳ್ತಾರೆ. ನೋಡೋಣ, ಬರೋಣ, ಹೋಗೋಣ ಅನ್ನೋದಕ್ಕೆ ಏನೈತಿ? ಅನುಭಯ ಮನೆಯೋಗ. ಇದ್ರಾಗ ಸುಳ್ಳನ್ನು ಹೇಳೋದಿಲ್ಲ, ಇದ್ರಾಗ ಕೆರೆನೂ ಹೇಳೋದಿಲ್ಲ. ಅಂದ್ರೆ ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ. ಈ ರೀತಿಯಾಗಿ ಮನುಷ್ಯನಲ್ಲಿ ನೋಡೋಣ, ಬರೋಣ, ವಿಚಾರ ಮಾಡೋಣ, ಇದಕ್ಕೆ ಅನುಭಯ ಮನೆಯೋಗ ಅಂತಾರೆ. ಇನ್ನು ವಚನ ಯೋಗ 4: ಸತ್ಯ ವಚನ ಯೋಗ, ಅಸತ್ಯ ವಚನ ಯೋಗ, ಉಭಯ ವಚನ ಯೋಗ, ಅನುಭಯ ವಚನ ಯೋಗ. ಇದರಲ್ಲಿ ಕೂಡ ಸತ್ಯವನ್ನು ಮಾತಾಡೋದು, ಅಸತ್ಯ ವಚನದಲ್ಲಿ ಅಸತ್ಯವನ್ನು ಮಾತಾಡೋದು, ಉಭಯ ವಚನದಲ್ಲಿ ಸತ್ಯವನ್ನು ಮಾಡೋದು, ಅಸತ್ಯವನ್ನು ಮಾತಾಡೋದು. ಅನುಭಯೋಗದಲ್ಲಿ ಸತ್ಯನೂ ಇಲ್ಲ, ಅರಿಯಂತರ ಭಗವಂತರ ದಿವ್ಯ ಧ್ವನಿ, ತ್ರಸ ಜೀವಗಳ ಧ್ವನಿ. ಚುಚ್ಚು ಮಾಡ್ತೈತಿಲ್ಲ, ಅದು ಮಾಡ್ತೈತೇನಿಲ್ಲ, ಅದು ಎರಡು ಇಂದ್ರಿಯಿಂದ ಶುರು ಆಗ್ತೇನಿಲ್ಲ, ಅದು ತ್ರಸ ಜೀವಗಳ ಧ್ವನಿ ಅಂತ ಹೇಳ್ತಾರೆ. ಇನ್ನು ಔದಾರಿಕ ಯೋಗ, ಔದಾರಿಕ ಮಿಶ್ರಿಕ ಯೋಗ, ವೈಖರಿಕ ಯೋಗ, ವೈಖರಿಕ ಮಿಶ್ರಿಕ ಯೋಗ, ಆಹಾರಕ ಯೋಗ, ಆಹಾರಕ ಮಿಶ್ರಿಕ ಯೋಗ, ಕಾರ್ಮಣಕ ಯೋಗ. ಎಷ್ಟಿದೆ ಶರೀರವು? 5. ತತ್ವಾರ್ಥ ಸೂತ್ರದಲ್ಲಿ ಇದಕ್ಕೆ ಚೆನ್ನಾಗಿ ತಿಳಿಸ್ಕೊಟ್ಟೇನಿ. ಇವು 5 ಶರೀರಗಳನ್ನು ನಾವೇನು ಮಾಡ್ಕೋಬೇಕು, ತಿಳ್ಕೊಳ್ಬೇಕು. 5 ಶರೀರ ಇರ್ತಾವೆ, ಹೌದೇನಿಲ್ಲ? ಇನ್ನು ವೇದ ಮಾರ್ಗಣ ಈ ತತ್ವಾರ್ಥ ಸೂತ್ರದಲ್ಲಿ ತಿಳಿಸ್ಕೊಟ್ಟೇನೆ. ಸ್ತ್ರೀ ವೇದ, ಪುರುಷ ವೇದ, ನಪುಂಸಕ ವೇದ. ನೀವೆಲ್ಲರೂ ಸ್ತ್ರೀ ಅದಿರಿ, ನಾನು ಪುರುಷ ವೇದ ಅದೇನಿ. ಸ್ತ್ರೀ ವೇದ ಅಂತಂದ್ರೆ ಈ ಪುರುಷನೊಂದಿಗೆ ಭೋಗಿಸುವುದು ಸ್ತ್ರೀ ವೇದ, ಪುರುಷ ವೇದ ಪುರುಷ ಸ್ತ್ರೀಯರೊಂದಿಗೆ ಭೋಗಿಸುವುದು ಪುರುಷ ವೇದ. ನಪುಂಸಕ ವೇದ ಅಂದ್ರೆ ಸ್ತ್ರೀ ಪುರುಷರ ಇಬ್ಬರಲ್ಲಿ ಭೋಗಿಸುವುದು ನಪುಂಸಕ ವೇದ. ಕಷಾಯ ಮರಣ ಅಂದ್ರೆ ಭಾಳ ಚೆನ್ನಾಗಿ ಕಲಿಸ್ಕೊಂಡೀನಿ. ಮಾನ ಕಷಾಯ ಹೊರಗಡೆ, ಮಾನ ಕಷಾಯ, ಲೋಭ ಕಷಾಯ, ಇವು 4 ಪ್ರಕಾರ ಕಷಾಯ ಇರ್ತಾವೆ. ಎಷ್ಟು ಪ್ರಕಾರ? ಅನಂತಾನುಬಂಧಿ ಕ್ರೋಧ ಮಾನ ಮಾಯ ಲೋಭ, ಅಪ್ರತ್ಯಾಖ್ಯಾನ ಕ್ರೋಧ ಮಾನ ಮಾಯ ಲೋಭ, ಪ್ರತ್ಯಾಖ್ಯಾನ ಕ್ರೋಧ ಮಾನ ಮಾಯ ಲೋಭ, ಸಹಜಮಾನ ಕ್ರೋಧ ಮಾನ ಮಾಯ ಲೋಭ, ಹಾಸ್ಯ ರತಿ ಅರತಿ ಶೋಕ ಭಯ ಜುಗುಪ್ಸ, ಸ್ತ್ರೀವೇದ, ಪುರುಷ ವೇದ, ನಪುಂಸಕ ವೇದ, ಇವೆಲ್ಲವೂ ನೋ ಕಷಾಯ. ಇವೆಲ್ಲವೂ ಕೊಡಿದ್ರೆ ಎಷ್ಟಕತಿ? 25. ನಿಮ್ಗೆ ಇನ್ನೂ ತತ್ವಸೂತ್ರದ ಹೇಳಿಲ್ಲ, ಇಲ್ಲಿ ಹೇಳ್ತೇನೆ. ಅನಂತಾನುಬಂಧಿ ಕಷಾಯ ಅಂದ್ರೆ ಸಮ್ಯಕ್ತ್ವ ಚಾರಿತ್ರ ಘಾತ ಮಾಡೋದಕ್ಕೆ ಏನಂತಾರೋ ಅನಂತಾನುಬಂಧಿ ಕಷಾಯ. ಸಮ್ಯಕ್ ದರ್ಶನ ಇತ್ಲ ಗುಣನೂ ನಾಶ ಮಾಡ್ತೈತಿ, ಸಮ್ಯಕ್ ಚಾರಿತ್ರ ಗುಣವನ್ನು ನಾಶ ಮಾಡ್ತೈತಿ. ಇದಕ್ಕೇನಂತಾರೆ ಅನಂತಾನುಬಂಧಿ ಕಷಾಯ. ಇನ್ನು ಅಪ್ರತ್ಯಾಖ್ಯಾನ ಕಷಾಯ ಅಂದ್ರೆ ಏನು? ದೇಶ ಚಾರಿತ್ರ ಘಾತ ಮಾಡುವುದಕ್ಕೆ ಅಪ್ರತ್ಯಾಖ್ಯಾನ ಕಷಾಯ ಅಂತ ಹೇಳ್ತಾರೆ. ಇದು 15 ದಿನದವರೆಗೆ. ಎಷ್ಟು ದಿನದವರೆಗೆ? ಭೂಮಿ ಮೇಲೆ ರೇಖೆಯಂತೆ. ಅನಂತಾನುಬಂಧಿ ಕಷಾಯ ಏನೈತಿ? ಅನಂತ ಕಾಲ ತಕ್ಕಿರ್ತದೆ. ಪ್ರತ್ಯಾಖ್ಯಾನ ಕಷಾಯ ಇದು ಚುಲ್ಲಕ, ಬ್ರಹ್ಮಚಾರಿ, ಬ್ರಹ್ಮಚಾರಿಣಿ, ಮಾತಾಜಿಯವರಿಗೆ ಪ್ರತ್ಯಾಖ್ಯಾನ ಕಷಾಯ ಇರ್ತದೆ. ಇದು ಸಕಲ ಚಾರಿತ್ರ ಘಾತ ಮಾಡ್ತೈತಿ. ಏನ್ ಮಾಡ್ತೈತಿ ಇದು?
ಮರಳಿನ ಮೇಲೆ ರೇಖಾವನ್ನು ಎಳೆದ್ರೆ 15 ದಿನದವರೆಗೆ ಇರ್ತದೆ, ಹೌದನಿಲ್ಲ? ಮನ್ಯಾಗ ಧೂಳಾದಾಗ 15 ದಿನಕ್ಕೊಮ್ಮೆ ಏನು ಮಾಡ್ತೀವಿ? ನಾಳೆ ಬೀಗರು ಬರ್ತಾರೆ, ಕನ್ಯೆ ನೋಡಕ್ ಬರ್ತಾರೆ, ವರ ನೋಡಕ್ ಬರ್ತಾರೆ ಅಂತೇಳಿ ಅವಾಗಷ್ಟೇ ಧೂಳ ಹೊಡೆಯೋದು. 15 ದಿನಕ್ಕೊಮ್ಮೆ ಹೊಡಿಬೇಕು. ಹೊಡಿಲಿಲ್ಲ ಅಂದ್ರೆ ಈಗಂತೂ ದಿನಾನು ಧೂಳ ಹೊಡಿದ ಹೊಡಿದ. ಮೊದಲು ಮಣ್ಣಿನ ಮನೆ, ಮಣ್ಣಿನ ನೆಲ ಇರ್ತಿದ್ವು. ಈಗ ದಿನಾಂಗ ಮೇಕಪ್ ಮಾಡೋದ ಮಾಡೋದ, ಮೇಕಪ್ ಮಾಡೋದ ಮಾಡೋದ. ಯಾರು ಒಂದು ಹೆಜ್ಜೆ ಇಟ್ಟರೆ ಮತ್ತೆ ತಂದು ಒರೆಸೋದು ಹಂಗಾದ. ಪ್ರತ್ಯಾಖ್ಯಾನ. ಇನ್ನು ಸಂಜಲನ ಕಷಾಯದ ಉದಯದಿಂದ ಯಥಾಖ್ಯಾತ ಚಾರಿತ್ರ ಘಾತ ಆಗ್ತದೆ. ಏನ್ ಘಾತ ಆಗ್ತೈತಿ? ಅದು ಮುನಿ ಮಹಾರಾಜರಿಗಿರ್ತದೆ. ಜಲ್ ರೇಖಾ ಒಂದು ಅಂತರ್ಮುಹೂರ್ತವಾಗಿರ್ತದೆ. ಇದನ್ನು ತತ್ವ ಸೂತ್ರದಲ್ಲಿ ಚೆನ್ನಾಗಿ ತಿಳಿಸಿ ಹೇಳ್ತಾರೆ ಅಂತ ಒಂದು ಅಂತರ್ಮುಹೂರ್ತದ ಸಂಸ್ಕಾರ ಉಳಿತೈತಿ ಅಂತ ತಿಳ್ಕೊಳ್ಬೇಕು. ಕ್ರೋಧ ಕಷಾಯ ಅಂದ್ರೆ ಕೋಪ ಮಾಡಬಾರ್ದು, ಆತ್ಮನ ಕ್ಷಮಾಗುಣ ಪ್ರಕಟ ಆಗೋದಿಲ್ಲ. ಮಾನ ಕಷಾಯ ಅಂದ್ರೆ ಅಲ್ಲೇ ಮಾರ್ಗ ಗುಣ ಪ್ರಕಟ ಆಗೋದಿಲ್ಲ. ಮಾಯಾ ಕಷಾಯ ಅಂತಂದ್ರೆ ಅರ್ಧ ಗುಣ ಪ್ರಕಟ ಆಗೋದಿಲ್ಲ. ಲೋಭ ಕಷಾಯ ಅಂದ್ರೆ ಶೌಚ ಗುಣ ಪ್ರಕಟ ಆಗೋದಿಲ್ಲ. ನಿಮ್ಗೆಲ್ಲರಿಗೂ ಅರ್ಥ ಆಗತ್ತೇನಿಲ್ಲ? ಶಾರ್ಟ್ಕಟ್ ಹೊಡಿಯಾಕತ್ತೇನೆ ನಾ. ತಿಳಿತೈತಿ ಹೌದಲ್ಲ? ಇನ್ನು ಜೀವಕಾಂಡ ಕರ್ಮಕಾಂಡ ಹಿಂಗೆ ಕಲಿಸ್ತಾರೆ, ಅಲ್ಲಿ ಹಂಗೆ ಡೈರೆಕ್ಟೇ ತೊಗೊಂಡು ಹೋಗ್ಬೇಕಾಗ್ತೈತಿ. ನೋ ಕಷಾಯ, ನಗುವುದು ಹಾಸ್ಯ, ಆಮೇಲೆ ರಾಗ ಮಾಡೋದು ರತಿ, ದ್ವೇಷ ಮಾಡೋದು ಅರತಿ, ಆಮೇಲೆ ಕಣ್ಣ ನೀರು ಬರೋದು, ಒಬ್ಬರು ನೋಡೋದು ಅಳೋದು, ಒಬ್ಬರು ನೋಡೋದು ನಗೋದು, ಶೋಕ ಅಂತ ಹೇಳ್ತಾರೆ. ಆಮೇಲೆ ಭಯ, ಭಯ ಅಂದ್ರೇನು? ಹೆದರಿಕೆ. ಜಿಗುಪ್ಸೆ ಅಂದ್ರೇನು? ಯಾವ ಆತ್ಮಕ ಹೇಸಿಗೆ, ಹೌದಲ್ಲ? ಸ್ತ್ರೀವೇದ ಪುರುಷವೇದ ನಪುಂಸಕ. ಇನ್ನು ಜ್ಞಾನ ಮಾರ್ಗಣ, ಜ್ಞಾನ ಮಾರ್ಗಣದಲ್ಲಿ ಮತಿ ಜ್ಞಾನ ಇವನ್ನೆಲ್ಲ ಹೇಳಿದೆ. ಸಂಯಮ ಮಾರ್ಗಣ, ಸಂಯಮ ಅಂದ್ರೆ ಏನು? ಸಂಯಮ ಸಂಯಮ ಸಾಮಾಯಿಕ ಛೇದೋಪಸ್ಥಾಪನ ಪರಿಹಾರ ಶುದ್ಧಿ ಸೂಕ್ಷ್ಮ ಸಂಪ್ರಾಯ ಯಥಾಖ್ಯಾತ. ಇದನ್ನು ಕೂಡ ನಿಮ್ಗೆ ತತ್ವ ಸೂತ್ರದಲ್ಲಿ ಬರ್ತೈತಿ. ಖರೆ ಅಸಂಯಮ ಅಂತಂದ್ರೆ ಯಾರಿಗೆ ಚಾರಿತ್ರ ಇಲ್ಲ ಅವ್ರು ಅಸಂಯಮಿ, ಯಾರಿಗೆ ಏಕದೇಶ ಚಾರಿತ್ರ ಐತಿ ಅವರು ಸಂಯಮಿ, ಅವ್ರಿಗೆ ತ್ರಸ ಜೀವ ಹಿಂಸೆ ಮಾಡೋದಿಲ್ಲ ಸಂಯಮ ಸಂಯಮಿ. ಅವರಿಗೆ ಏನಂತಾರೆ ಸಹಿತ ಸಂಯತ್ ಅಂತಾರೆ. ಐದನೇ ಗುಣಸ್ಥಾನ ಇರ್ತದೆ. ಸಾಮಾಯಿಕ ಯಾರು ಮಾಡ್ತಾರಲ್ಲ ಅವ್ರಿಗೆ ಆರನೇ ಗುಣಸ್ಥಾನದಿಂದ ಆಗ್ತೈತಿ. ಸಾಮಾಯಿಕ ಹೆಂಗ್ ಮಾಡ್ಬೇಕು? ಒಂದೇ ಸೆಕೆಂಡ್ ಹೇಳ್ತೇನೆ. ಜೀವನ ಮರಣ ಲಾಭ ಅಲಾಭ ಸುಖ ದುಃಖ ಶತ್ರು ಮಿತ್ರ, ಇದನ್ನ ನಗರ ಅರಣ್ಯ ನಿಂದಾ ಪ್ರಶಂಸೆ ಎಲ್ಲ ಧರ್ಮಗಳಲ್ಲಿ ಸಮತಾಭಾವ ಇಟ್ಟುಕೊಳ್ಳುವುದಕ್ಕೆ ಇಷ್ಟ ಮಾಡ್ರಿ. ಮೊನ್ನೆ ಭಾಳ ಚೆನ್ನಾಗಿ ಹೇಳಿ ನೀವು ರತ್ನಕರ್ಣ ಶ್ಲೋಕಾಚಾರ್ಯ ಇಷ್ಟ ಅನಿಷ್ಟ ಬುದ್ಧಿ ಹರ್ಷ ವಿಷಾದ ಮಾಡಬೇಕು. ಏ ಸರ್ ಕುಂದ್ರೆ ನಾ ಸಮಯ ಕೊಡಕ್ಕೆ ನೀವು ಉತ್ತರ ಇಲ್ಲ ನಿಮಗೆ ಎಷ್ಟು ಸಲ ಹೇಳ್ಬೇಕೆ? ಅದನ್ನಿಲ್ಲ. ಈ ಸಮಯಕ್ಕಲ್ಲ. ಅವ್ರು ತಲೆ ಮೇಲೆ ಬಂದು ಕುತ್ಕೊಂಡ್ರು, ಕುತ್ಕೊಂಡು ನೋಡ್ಬೇಕು. ಮೊನ್ನೆ ಒಂದ್ಸಲ ಸಮಯ ಕುಂತ ಮಂಗ್ಯ ಬಂದು ಕುಂದಿರ್ತೈತಿ, ಕುಂದಿರ್ತೈತಿಲ್ಲ ಸಾಕಿದ ಮಂಗ್ಯ. ಛೇದೋಪಸ್ಥಾಪನ ಪೂರ್ವ ಸಂಸ್ಕಾರ ವಶದಿಂದ ಅಥವಾ ಕರ್ಮದ ಉದಯದ ವಶದಿಂದ ಸಾಧುವಿನ ಮನದಲ್ಲಿ ವ್ರತ ಮುಂತಾದವುಗಳ ಧಾರಣೆ ಪಾರಣೆ ಮುಂತಾದವುಗಳ ಬಗ್ಗೆ ವಿಕಲ್ಪಗಳು ಇರುತ್ತವೆ. ಅದಕ್ಕೆ ಛೇದೋಪಸ್ಥಾಪನ ಅಂತಾರೆ. ಏನಂತಾರ?
ವ್ರತಗಳು ಭಂಗ ಆದ್ರೂ ಹೊಳ್ಳಿ ಮತ್ತೆ ದೀಕ್ಷಾ ತಗೊಳ್ಳೋದು, ಮತ್ತೆ ಪ್ರಾಯಶ್ಚಿತ್ತ ತಗೊಳ್ಳೋದು, ಮತ್ತೆ ದೀಕ್ಷಾ ತಗೊಂಡು ಮತ್ತೆ ಏನ್ ಮಾಡೋದು? ಶುಭ ಭಾವದಲ್ಲಿ ಇರೋದು, ಆಮೇಲೆ ಅಶುಭ ಭಾವಗಳನ್ನು ತಡೆ ಹಿಡಿಯುವುದು, ಸಂವರ ಮಾಡೋದು. ಏನೋ ಕರ್ಮದ ಉದಯದಿಂದ ನನಗೆ ರೋಗ ಬಂದಿತ್ತು, ಏನೋ ಕರ್ಮದ ಉದಯದಿಂದ ನನಗೆ ತ್ರಾಸಾಗಿತ್ತು, ಮತ್ತು ಛೇದೋಪಸ್ಥಾಪನೆ ಮಾಡ್ಕೊಂಡೆ, ಹೊಳ್ಳಿ ಮತ್ತೇನ್ ಮಾಡ್ಕೊಳ್ಬೇಕು? ಛೇದ್ ಉಪಸ್ಥಾಪನ. ಇದು ಆರನೇ ಗುಣಸ್ಥಾನ, ಛೇದೋಪಸ್ಥಾಪನ ಅಂತ ಹೇಳಿ ಮಾಡ್ಕೊಂತಾರೆ. ಪರಿಹಾರ ವಿಶುದ್ಧಿ, ಆ ಚಾರಿತ್ರ ಅತ್ಯಂತ ವಿಶುದ್ಧಿಯಿಂದ ಹಿಂಸಾಪೂರ್ಣವಾಗಿ ಏನ್ ಮಾಡ್ಬೇಕು? ಹಿಂಸೆ ಪೂರ್ಣವಾಗಿ ಪರಿಹಾರ ಮಾಡೋದಕ್ಕೆ ಪರಿಹಾರ ವಿಶುದ್ಧಿ. ಭಾಳ ಚೆನ್ನಾಗಿ ಮನೆ ಚರ್ಚೆ ಮಾಡಿದ್ದೆ. 30 ವರ್ಷ ತನಕ ಮನ್ಯಾಗಿರ್ಬೇಕು, ಆಮೇಲೆ ಮತ್ತೆ ದೀಕ್ಷಾ ತಗೊಳ್ಬೇಕು, ಪ್ರತ್ಯೇಕ ಗ್ರಂಥವನ್ನು ಓದಬೇಕು, ಮತ್ತು ಚಾತುರ್ಮಾಸದ ನಿಯಮ ಇರಂಗಿಲ್ಲ, 2 ಕೋರ್ಸ್ ವಿಹಾರ ಮಾಡ್ತಿರ್ತಾರೋ ಅವರಿಗೆ ವೃದ್ಧಿ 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 ಪರಿಹಾರ ವಿಶುದ್ಧಿ ಮುನಿ ಮಹಾರಾಜರು ಅಂತ ಹೇಳ್ತಾರೆ ಅವರಿಗೆ. ಅದನ್ನಿಲ್ಲ, ನೀವು ಒಂದಿನ ಪರಿಹಾರ ವಿಶುದ್ಧಿ ಮಹಾರಾಜರು ಆಗೋಣ ಆಗೋಣ ನಡೆಯೋಣ. ಸೂಕ್ಷ್ಮ ಸಂಪ್ರಾಯ, ಸೂಕ್ಷ್ಮ ಸಂಪ್ರಾಯ ಅಂದ್ರೆ ಪಿಂಚಿ ಕಮಂಡಲ ಅಷ್ಟೇ ಅನ್ನೋದು ಲೋಭ ಕಷಾಯ. ಲೋಭ ಕಷಾಯ ಇರೋದಕ್ಕೆ 10ನೇ ಗುಣಸ್ಥಾನ ಅಂತಾರೆ. ಇದಿಲ್ಲ ಸೂಕ್ಷ್ಮ ಲೋಭ ಕಷಾಯ ಈ ಅಂಶಕ್ಕೆ ಮಾತ್ರ ಉಳಿದಿರ್ತೈತಿ, ಹೌದಲ್ಲ ನಂಗೆ ಉಳಿದಿರ್ತೈತಿ. ಅದಕ್ಕೇನಂತಾರು? ಎಲ್ಲ ಊಟ ಮಾಡಿದ್ವಿ, ಎಲ್ಲ ತಾಟ್ನಾಗೆಲ್ಲ ಊಟ ಮಾಡಿದ್ವಿ, ಒಂದ ಅನ್ನ ಅಗಳು, ಒಂದ ಅಗಳು ಉಳಿದೈತಿ, ಅದ್ರ ತಿನ್ನ ನೀವು ನೀರು ಹಾಕೊಂಡು ಕುಡಿದು ಬಿಡ್ತಾನೆ ಎಲ್ಲ. ಅದನ್ನಿಲ್ಲ, ಚೆಲ್ಲಬಾರ್ದಂತ ಸಿಟ್ಟು ಬರ್ತೈತಲ್ಲ ಅವ್ರಿಗೆ. ಅದಕ್ಕೆ ಏನ್ ಮಾಡ್ತಾರೆ, ಬಡ ಬಡ ಅರ್ಧ ಗ್ಲಾಸ್ ನೀರು ಹಾಕಿ ಅದನ್ನು ಕುಡಿದು ಬಿಡ್ತಾರೆ. ಅದಕ್ಕಂತಾರೆ ಕ್ಷೀರ ಮೋಹ. ಎಲ್ಲ ಹೋಗ್ಬಿಡ್ತೆ, ಎಲ್ಲ ಇನ್ನು ತೊಳೆದಿಲ್ಲ, ಅಷ್ಟೇ ರಸ ರಸ ಉಳಿದೈತೆ ಅಷ್ಟೇ. ತಿಕ್ಕಿ ತೊಳಿತಿ ಇಲ್ಲ, ಕಸ ಕಸ ಕಸ, ಅವಾಗಂತಾರೆ ಕ್ಷೀಣ ಮೋಹ. ಅದು ನಾಶ ಆತಂದ್ರೆ ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೊಂತೀವಿ. ಯಥಾಖ್ಯಾತ. ಯಥಾಖ್ಯಾತ ಅಂದ್ರೆ ಏನು? ವೀತರಾಗ ಭಾವ ಮೌನಿ ಕರ್ಮ ಉಪಶಮ ಕ್ಷಯ ಮಾಡೋದಕ್ಕೆ ಚಾರಿತ್ರ್ಯ ಪ್ರಕಟ ಆಗ್ತೈತಿ. ಅದನ್ನಿಲ್ಲ. ಇನ್ನು ದರ್ಶನ ಮಾರ್ಗಣೆ ಅದನ್ನು ಹೇಳಿ ಬಂದೇನೆ. ಚಕ್ಷು ದರ್ಶನ, ಚಕ್ಷು ದರ್ಶನ, ಅವಧಿ ದರ್ಶನ, ಇನ್ನು ಲೇಷ ಮಾರ್ಗಣ ಅದನ್ನು ಹೇಳೇನಿ. ಕೃಷ್ಣ ಲೇಷ, ನೀರ್ಲೇಷ, ಕಾಪತ್ಲೇಷ, ಪೀತ್ಲೇಷ, ಪದ್ಮಲೇಶ, ಶುಕ್ಲಲೇಷ. ನೀವು ಹೇಳ್ಬೇಕ ನನ್ನ ಜೊತೆ. ಕೃಷ್ಣ ಲೇಷದ ಬಗ್ಗೆ ಮೊನ್ನೆ ಭಾಳ ಚೆನ್ನಾಗಿ ಚರ್ಚೆ ಮಾಡೇನಿ. ಇನ್ನು ಭವ್ಯತ್ವ ಮಾರ್ಗಣ, ಭವ್ಯತ್ವ ಮಾರ್ಗಣ ಅಂದ್ರೆ ಭವ್ಯ ಮಾರ್ಗಣ, ಅಭವ್ಯ ಮಾರ್ಗಣ, ಅದ್ರ ಬಗ್ಗೆ ತತ್ವ ಸೂತ್ರದಾಗ ಚೆನ್ನಾಗಿ ತಿಳಿಸಿ ಹೇಳೀನಿ. ಯಾರು ಮೋಕ್ಷಕ್ಕೆ ಹೋಗ್ತಾರೋ, ಯಾರು ಸಮ್ಯಕ್ ದರ್ಶನ ಪ್ರಾಪ್ತಿ ಮಾಡ್ಕೊಂತಾರೋ ಅವರು ಭವ್ಯ. ಯಾರು ಮೋಕ್ಷಕ್ಕೆ ಹೋಗೋದಿಲ್ಲ, ಯಾರು ನಿರ್ವಾಣ ಪದ ಪ್ರಾಪ್ತಿ ಮಾಡ್ಕೊಳಂಗಿಲ್ಲ, ಯಾರು ಸಿದ್ಧ ಪದ ಪ್ರಾಪ್ತಿ ಮಾಡ್ಕೊಳಂಗಿಲ್ಲ, ನೀವೆಲ್ಲರೂ ಯಾರು? ನೀವೆಲ್ಲರೂ ಭವ್ಯರು. ಅವ್ರು ಮೋಕ್ಷಕ್ಕೆ ಹೋಗೋದಿಲ್ಲ, ಅಭವ್ಯರು. ಬಹಳ ಹುಷಾರಿದ್ರಿ ನೀವು, ಎಲ್ಲಿ ತಪ್ಪಂಗಿಲ್ಲ. ಪರ್ಸೆಂಟೇಜ್ ಚಲೋ ಐತೆ ನಿಮ್ದು ಎಲ್ಲಾರು. ಸಮ್ಯಕ್ತ್ವ ಮಾರ್ಗಣ, ಮಿಥ್ಯಾತ್ವ, ಸಾಸಾಧನ, ಮಿಶ್ರ ಸಮ್ಯಕ್ತ್ವ, ಉಪಶಮ ಸಮ್ಯಕ್ತ್ವ, ಕ್ಷಾಯಿಕ ಸಮ್ಯಕ್ತ್ವ, ಆಮೇಲೆ ವೇದಕ ಸಮ್ಯಕ್ತ್ವ. ಈ ಸಮ್ಯಕ್ತ್ವ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸಿಳೇನಿ. ಸಂಗಿ ಮಾರ್ಗಣ ಅದನ್ನು ಚೆನ್ನಾಗಿ ತಿಳಿಸಿಳೇನಿ. ಸಂಗಿ ಅಂದ್ರೆ ಮನಸ್ಸೈತು, ಅಸಂಗಿ ಅಂದ್ರೆ ಮನಸ್ಸು. ಈಗ ನಿಮ್ಗೆ ಮಾರ್ಗಣ ಹಚ್ಚಾಕತ್ತೀನಿ. ಮಾರ್ಗಣ ನೀವೆಲ್ಲರೂ ಈಗ ಧ್ಯಾನ ಮಾಡಕತ್ತೀರಿ, ಎಲ್ಲರೂ ನೀವು ತಪಸ್ಸೆ ಮಾಡಕತ್ತೀರಿ, ಮುನಿ ಮಹಾರಾಜರಿಗೆ ಹಿಂಗೆ ಕುಂತಿರ್ತಾರಲ್ಲ, ಹುಲಿ ಬಂದು ತಿಂದ್ರು ಗೊತ್ತಾಗೋದಿಲ್ಲ. ಇದನ್ನ ಚಿಂತನೆ ಮಾಡಿದವರು ನೀವು ಕೂಡ ಇದನ್ನ ಅಭ್ಯಾಸ ಮಾಡ್ರಿ, ತಿಳ್ತಾನಿಲ್ಲ. ಇಲ್ಲೇ ಅಸಂಗಿ ಮನ್ ರಹಿತ ಅಂತ ಹೇಳ್ತಾರೆ. ಆಹಾರ ಮಾರ್ಗನ ಎರಡು ಇರ್ತಾವ, ಆಹಾರಕ ಅನಾರಕ. ಇದ್ರ ಬಗ್ಗೆ ಭಾಳ ಚೆನ್ನಾಗಿ ತಿಳಿಸಿ ಹೇಳೀನಿ. ಆಹಾರಕ ಅಂದ್ರೆ ಆರು ಪರ್ಯಾಪ್ತಿ ಗ್ರಹಣ ಮಾಡ್ಕೊಳ್ಳೋದು ಆಹಾರಕ. ಅನಾರಕ ಅಂದ್ರೆ ಏನು? ಆಹಾರ ಪುದ್ಗಲ ವರ್ಗಗಳನ್ನು ಗ್ರಹಿಸದೇ ಇರುವುದಕ್ಕೆ ಅನಾರಕ. ನೋಡ್ರಿ, ತತ್ವಸೂತ್ರ ಕಲಿಸಿದ್ದಕ್ಕೆ ಪೂರ Dravyasangraha ತಿಳಿಯಾಕತ್ತೈತಿ, ಹೌದನಿಲ್ಲ? ಗುಣಸ್ಥಾನ. ಇನ್ನು ಈಗ ನಾನು 14 ಮಾರ್ಗನ ಹೇಳ್ಬಿಟ್ಟು ಈಗಾಗಲೇ. ಇನ್ನು ಗುಣಸ್ಥಾನ ಹೇಳ್ತೇನೆ. ಗುಣಸ್ಥಾನ ಎಷ್ಟಿದಾವು? 14. ಹೇಳ್ರಿ ನನ್ನ ಜೊತೆ. ಮಿಥ್ಯಾತ್ವ, ಸಾಸಾಧನ, ಮಿಶ್ರ, ಅವಿರತ, ಸಮ್ಯಕ್ ದೃಷ್ಟಿ, ದೇಶವಿರತ, ಪ್ರಮತ್ತ ಪ್ರಮತ್ತ, ಅಪ್ರಮತ್ತ, ಅಪೂರ್ವಕರಣ, ಅನುವೃತ್ತೀಕರಣ, ಸೂಕ್ಷ್ಮ ಸಂಪ್ರಾಯ, ಉಪಶಾಂತ ಮೋಹ, ಕ್ಷೀಣ ಮೋಹ, ಸಂಯೋಗ ಕೇವಲಿ, ಅಯೋಗ ಕೇವಲಿ. ನೋಡಿ, 14 ಗುಣಸ್ಥಾನಗಳನ್ನ ನಾನು ಬರೀ 2 ಸೆಕೆಂಡ್ ಮುಗಿಸಿ ಮುಂದೆ ಹೋಗ್ತೇನೆ. ಮಿಥ್ಯಾತ್ವ ಗುಣಸ್ಥಾನ ಅಂದ್ರೆ ರಾಗ ದ್ವೇಷ ಮಾಡೋದು, ಕುಗುರು ಕುದೇವ ಶಾಸ್ತ್ರಗಳನ್ನು ಅವ್ರು ನಂಬೋದು, ಅದೇ ಶಾಸ್ತ್ರಗಳನ್ನು ಮಿಥ್ಯಾತ್ವ, ಅಜ್ಞಾನ, ವಿಪರೀತ ವಿನಯ, ಸಂಶಯ, ಏಕಾಂತ ಮಿಥ್ಯಾತ್ವದಿಂದ ನಡೆಯುವುದಕ್ಕೆ ಮಿಥ್ಯಾತ್ವ ಅಂತ ಹೇಳ್ತಾರೆ. ನೀವು ಮಿಥ್ಯಾತ್ವ ಯಾರು ಮಾಡಬಾರ್ದು. ಮಿಥ್ಯಾತ್ವ ಮಾಡಿದ್ರೆ ನಿಮ್ಗೇನಾಗತ್ತೆ? ಜಿನದೇವ, ಜನಶಾಸ್ತ್ರ, ಜಿನಗುರುಗಳು ಬಿಟ್ಟು ಹೋಗ್ತಾರೆ. ಅದಕ್ಕೆ ದೇವಗುರುಗಳು ಶಾಸ್ತ್ರಗಳನ್ನು ನಂಬಬೇಕು. ಸಾಸಾಧನ ಸಮ್ಯಕ್ತ್ವದಿಂದ ಚಿತ್ತಾಗೋದು, ಮಿಥ್ಯಾತ್ವದಿಂದ ಚಿತ್ತಾಗೋದು. ಸಮ್ಯಕ್ತ್ವನೂ ಇಲ್ಲ, ಮಿಥ್ಯಾತ್ವನೂ ಇಲ್ಲ. ಮಿಥ್ಯಾತ್ವ ಪ್ರಾಪ್ತಿ ಮಾಡ್ಕೊಳ್ಳೋದು, ಅದ್ರ ಹೆಸರು ಸಾಸಾಧನ ಗುಣಸ್ಥಾನ. ಏನಂತಾರೆ ಅದಕ್ಕೆ? ಈ ಕಡೆ ಸಮ್ಯಕ್ ದರ್ಶನವೂ ಇಲ್ಲ, ಈ ಕಡೆ ಸಮ್ಯಕ್ ಚಾರಿತ್ರನೂ ಇಲ್ಲ, ಅದನ್ನಿಲ್ಲ. ಎರಡೂ ಇಲ್ಲದಕ್ಕ ಮನೋಭಾವ ಪರಿಣಾಮದಿಗೆ ಸಾಸಾಧನ. ಸಾಸಾಧನ ಅಂದ್ರೆ ಸಮ್ಯಕ್ತ್ವ ಚ್ಯುತ ಮಾಡ್ಕೊಳ್ಳೋದಕ್ಕೆ, ಇದು ಎರಡನೇ ಗುಣಸ್ಥಾನ. ಅದೇ ರೀತಿ ಸಮ್ಯಕ್ ಮಿಥ್ಯಾದೃಷ್ಟಿ ಅಂದ್ರೆ ಏನು? ಅರ್ಧ ಮಿಥ್ಯಾತ್ವ ಮಾಡೋದು, ಅರ್ಧ ಸಮ್ಯಕ್ತ್ವ ಮಾಡೋದು. ಈ ಕಡೆ ಬೆಲ್ಲನೂ ಬೇಕು, ಈ ಕಡೆ ಮೊಸರುನೂ ಬೇಕು. ಎರಡು ತಿಂದ್ರೆ ಏನಾಗ್ತೈತಿ? ಇತ್ತ ಮೊಸರಿನೂ ಸ್ವಾದಿಲ್ಲ, ಇತ್ತ ಬೆಲ್ಲದೂ ಸ್ವಾದಿಲ್ಲ. ಇದಕ್ಕೆ ಏನಂತಾರೆ? ಸಮ್ಯಕ್ ಮಿಥ್ಯಾತ್ವ. ಬಿಳಿ ಬಣ್ಣನೂ ಬೇಕು, ಕೆಂಪು ಬಣ್ಣನೂ ಬೇಕು. ಎರಡು ಮಿಕ್ಸ್ ಮಾಡಿದ್ರೆ ಗುಲಾಬಿ ಬಣ್ಣ, ಹೌದಿಲ್ಲ? ಈ ರೀತಿಯಾಗಿ ಮಿಶ್ರ ಅಂತ ಹೇಳ್ತಾರೆ. ಇನ್ನು ಅವಿರತಿ ಸಮ್ಯಕ್ ದೃಷ್ಟಿ, ಸಂಯಮ ರಹಿತ ಅಂದ್ರೆ ಅವಿರತಿ ಸಮ್ಯಕ್ ದೃಷ್ಟಿ, ದರ್ಶನ ಮೌನಿ ಕರ್ಮದ, ಚಾರಿತ್ರ ಮೌನಿ ಕರ್ಮದ ಉದಯದಾಗ ಅವ್ರೇನ್ ಮಾಡ್ತಾರೆ? 7 ತತ್ವಗಳನ್ನು ಶ್ರದ್ಧಾ ಮಾಡೋದು, ವ್ರತ ನಿಯಮಗಳನ್ನು ತಗೊಳ್ಳೋದು ಅವಿರತಿ ಸಮ್ಯಕ್ ದೃಷ್ಟಿ. ಐದನೇ ಗುಣಸ್ಥಾನ ಅಂದ್ರೆ ಏನು? ಅಲ್ಲೇ ತ್ರಸೆ ಹಿಂಸೆಯನ್ನು ಮಾಡೋದಿಲ್ಲ, ಸ್ಥಾವರ ಹಿಂಸೆ ಇನ್ನೂ ದೂರ ಆಗಿಲ್ಲ. ಅದಕ್ಕೆ ಅನುವ್ರತ, ಗುಣವ್ರತ, ಶಿಕ್ಷಾವ್ರತ ಯಾರು ಪಾಲನೆ ಮಾಡ್ತಾರೋ, 11 ಪ್ರತಿಮೆಗಳನ್ನು ಏರುತ್ತಾರೋ ಅವರಿಗೆ ಸಹಿತ ಸಹಿತ ಬ್ರಹ್ಮತ್ವ ಸಹಿತ ಗುಣಸ್ಥಾನದವರೆಗೆ ಹೋಗಬಹುದು. ಐದನೇ ಗುಣಸ್ಥಾನದೊಳಗೆ ಸ್ಥಾವರ ಹಿಂಸೆ ಇರ್ತದೆ, ಹೌದಿಲ್ಲ? ತ್ರಸ ಹಿಂಸಾ ಮಾಡೋದಿಲ್ಲ. ಇನ್ನು ಪ್ರಮತ್ತ ಅಂದ್ರೆ ಪ್ರಮಾದ, ಮುನಿ ಮಹಾರಾಜರು 15 ಪ್ರಮಾದಗಳು ಇನ್ನೂ ಇರ್ತಾವ. ಅದಕ್ಕೆ ಆ ಸಂಯಮ ಪಾಲನದಲ್ಲಿ ಸಂಜಲನ ಕಷಾಯದ ಉದಯ ಇರ್ತದೆ. ಪ್ರಮಾದ ಎಲ್ಲಿ ಆಗ್ತೈತಿ? ಆರನೇ ಗುಣಸ್ಥಾನ. ಎಲ್ಲಿ ಪ್ರಮಾದ ಆಗೋದಿಲ್ಲ? ಏಳನೇ ಗುಣಸ್ಥಾನ. ತಿಳಿತಿಲ್ಲ?
ಇಲ್ಲ. ಈ ರೀತಿಯಾಗಿ 15 ಪ್ರಮಾದ ಗೊತ್ತ ನಿಮ್ಗೆಲ್ಲರಿಗೂ. 4 ವೀಕತೆಗಳು, 4 ಕಷಾಯಗಳು, 5 ಇಂದ್ರಿಯಗಳು, 1 ಸ್ನೇಹ, 1 ನಿದ್ರಾ. 4 ವೀಕತ ಅಂದ್ರೆ ಏನು? ರಾಜಕಥ, ಚೋರಕಥ, ಭೋಜನ ಕಥಾ, ಸ್ತ್ರೀ ಕಥಾ. ಎಷ್ಟು ಕಥಾ ಅದ ಇವು? ಈ 4 ಕಥಾ ಕ್ರೋಧ, ಮಾನ, ಮಾಯಾಲೋಭ. ಇವನ್ನ 6ನೇ ಗುಣಸ್ಥಾನದೊಳಗೆ ಪ್ರಮಾದ ಅದಾವ. 7ನೇ ಗುಣಸ್ಥಾನದ ಪ್ರಮಾದ ಇರೋದಿಲ್ಲ. 7ನೇ ಗುಣಸ್ಥಾನದಾಗ 2 ಭೇದ ಅದಾವ, ಸ್ವಸ್ಥಾನ ಅಪ್ರಮತ, ಸಾತಿಶಯ ಅಪ್ರಮತ. ಸ್ವಸ್ಥಾನ ಅಪ್ರಮತದೊಳಗೆ 6 7 6 7 6 7 ಗುಣಸ್ಥಾನ. ಇನ್ನು ಸಾತಿಶಯ ಗುಣಸ್ಥಾನದೊಳಗೆ 8ನೇ ಗುಣಸ್ಥಾನಕ್ಕೆ ಅಭಿಮುಖವಾಗಿರುತ್ತಾನ. ಅಪೂರ್ವ ಕರಣ ಅಂದ್ರೇನು? ಅಪೂರ್ವ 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 ಪರಿಣಾಮ. ಅಲ್ಲಿ 8ನೇ ಗುಣಸ್ಥಾನ ಬರ್ತದೆ. ಇನ್ನು 9ನೇ ಗುಣಸ್ಥಾನ ಅನುವೃತ್ತೀಕರಣ. ಒಂದು ಸಮಯವರ್ತಿ ಜೀವಗಳ ಪರಿಣಾಮದಲ್ಲಿ ಭೇದ ಇರುವುದಿಲ್ಲ. ಅದಕ್ಕೆ ಸ್ಥೂಲ ಮೋನಿ ಕರ್ಮದ ಕ್ಷಯ ಅಥವಾ ಕ್ಷಯ, ಅದಕ್ಕೆ ಏನಂತಾರು? ಅನುವೃತ್ತೀಕರಣ. ಸೂಕ್ಷ್ಮ ಸಾಂಪ್ರಾಯ ಆಗಲೇ ಕೇಳಿದ್ನಲ್ಲ, ಲೋಭ ಕಷಾಯ ಇರೋದು, ಸಂಜೀವನ, ಕ್ರೋಧ, ಮಾನ, ಮಾಯ, ಈ ಮೂರು ನಾಶ ಆಗಿರ್ತಾವ. ಮೂರು ಕಷಾಯ ನಾಶ ಮಾಡ್ಕೊಂಡಿರ್ತಾರೆ, ಒಂದೇ ಕಷಾಯ ಉಳಿತೈತಿ. ಅದು ಎಷ್ಟನೇ ಗುಣಸ್ಥಾನ? 10ನೇ ಗುಣಸ್ಥಾನ. ಉಪಶಾಂತ ಮೋಹ, ಸಂಪೂರ್ಣ ಮೋಹವನ್ನು ಒತ್ತಿ ಹಿಡಿಯುವುದು. ಏನ್ ಮಾಡೋದು? ನಿಮ್ಮ ಭಾಷೆದಾಗ ಹೇಳಕತ್ತೀನಿ, ಒತ್ತಿ ಹಿಡಿಯುವುದು. ಸ್ಪ್ರಿಂಗನ್ನು ಹತ್ತಿಡ್ಕೊಂಡಿರ್ತಿಲ್ಲ, ಉಪಶಮನ ಮಾಡ್ತಿರ್ತಿಲ್ಲ, ಅದಕ್ಕೆ ಏನ್ ಹೇಳ್ತಾರೋ? ಉಪಶಾಂತ ಮೋಹ. ಇನ್ನು ಅದು ಜಗನ್ಯ ಉತ್ಕೃಷ್ಟ ಅಂತರ್ಮೂರ್ತಿರ್ತದೆ. ಅದಕ್ಕೆ ಮರಣ ಕಾಲದಾಗ ಗುಣಸ್ಥಾನದ ಕಾಲ ಕ್ಷಯ ಆಗ್ತೈತಿ. ಕಾಲಕ್ಷಯದಿಂದ ಪತನವಾಗ್ತೈತಿ. ಪತನ ಆದ ನಂತರ ಏರ್ತಾರೋ ಮತ್ತು ಕ್ರಮದಿಂದ ಇಳಿದು ಹೋಗ್ತಾರೋ. ಇದನ್ನ ಮತ್ತೆ ಯಾವಾಗಲೂ ಚರ್ಚೆ ಮಾಡೋಣಂತ. ಕ್ಷೀಣ ಮೋಹ, ಮೋಹವನ್ನು ಕ್ಷಯಿಸಿದರು ಅದು ಅವರಿಗೆ ಅರಿಯಂತರ ಆಗ್ಬೇಕನ್ನೋದೇ ಭಾವನೆ ಇರ್ತದೆ. ಮೂರು ಕರ್ಮಗಳನ್ನು ಕ್ಷಯ ಮಾಡ್ತಾರೆ. ಎಷ್ಟು ಕರ್ಮವನ್ನು? ಇನ್ನು ಸಂಯೋಗ ಕೇವಲಿ ಅಂದ್ರೆ ಅವ್ರು ಅರಿಯಂತರಾಗ್ತಾರೋ, ಅಲ್ಲಿ ಸದ್ಭಾವ ಇರ್ತದೆ, ತೀರ್ಥಂಕರು ಇರ್ತಾರೋ, ಅಲ್ಲಿ ಅವರಿಗೆ ಅರಿಯಂತರಾಗಿ ಸಮೋಷರಣ ಇರ್ತದೆ. ಗಾತಿ ಕರ್ಮವನ್ನು ನಾಶ ಮಾಡಿರ್ತಾರೋ. ಯೋಗ ಸಹಿತ ಕೇವಲಿಗೆ ಸಂಯೋಗ ಕೇವಲಿ. ಇಷ್ಟ ನಾ ಹೇಳ್ತೇನೆ, ಇನ್ನು ಮತ್ತೆ ಚರ್ಚೆ ಮಾಡೋಣಂತ. ಅಯೋಗ ಕೇವಲಿ, ಅಯೋಗ ಕೇವಲಿ ಅಂದ್ರೆ ಏನ? ಶರೀರ ರಹಿತವಾಗಿರ್ತಾರೋ ಅಲ್ಲಿ ಯೋಗಾತೀತ ಯೋಗ ರಹಿತ ಕೇವಲಿ ಗುಣಸ್ಥಾನಕ್ಕೆ ಅಯೋಗ ಕೇವಲಿ ಅಂತ ಹೇಳ್ತಾರೆ. ಈ ರೀತಿಯಾಗಿ 14 ಗುಣಸ್ಥಾನಗಳನ್ನು ನಾನು ಸಂಕ್ಷಿಪ್ತದಲ್ಲಿ ತಿಳಿಸ್ತೇನೆ. ಇದರ ಬಗ್ಗೆ ಮತ್ತೆ ಚರ್ಚೆ ಮಾಡೋಣಂತ. ಈಗ ಮುಂದೆ.